Hi hello friends, welcome to Vaishnavi Kitchen Vlogs. ನನ್ನ ಇವತ್ತಿನ ರೆಸಿಪಿ ನಾಗರ ಪಂಚಮಿಯ ಇನ್ನೊಂದು ಸ್ಪೆಷಲ್ಲಾಗಿ ಉಂಡೆ ನೋಡ್ರಿ. ಇದು ಯಾವುದೇ ಪಾಕನ್ನು ತೆಗಿಲಾರ್ದೆ ನಾನು ಈಸಿಯಾಗಿ ಮಾಡ್ತಾಯಿದ್ದೀನಿ ಶೇಂಗಾ ಉಂಡೆ. ಬನ್ನಿ ಹಂಗಿದ್ರೆ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವಾಗ ನಾನು ಅಳತೆ ಪ್ರಕಾರ ತೋರಿಸ್ಬೇಕಂದ್ರೆ ಒಂದು ಬೌಲ್ನಷ್ಟು ಅಂದರೆ ಒಂದು ಕಪ್ನಷ್ಟು ಶೇಂಗಾನ ತೊಗೊಂಡಿದ್ದೀನಿ ರೀ. ಮತ್ತು ಮುಕ್ಕಾಲು ಕಪ್ನಷ್ಟು ಬೆಲ್ಲ ಅಂದರೆ ಸ್ವಲ್ಪ ಕಡಿಮೆ, ಸ್ವಲ್ಪ ನೋಡಿ ಇಲ್ಲಿ ಒಣ ಕೊಬ್ಬರಿನ ತುರಿದು ತೊಗೊಂಡಿದ್ದೀನಿ, ಇದು ಆಪ್ಷನಲ್ಲು. ಮತ್ತು ಸ್ವಲ್ಪ ಏಲಕ್ಕಿ ಪುಡಿ. ನೋಡಿರಿ, ಶೇಂಗಾನ ಚೆನ್ನಾಗಿ ಹುರ್ಕೋಬೇಕು. ಒಂದು ಸ್ವಲ್ಪನೂ ಏನಂದರೆ ಹಸಿ ಮೆತ್ತಗಿರಬಾರ್ದು, ಹಸಿ ಹಸಿ ಇರಬಾರ್ದು. ಸಣ್ಣ ಉರಿ ಇಟ್ಕೊಂಡು ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ನೋಡ್ರಿ ಸ್ವಲ್ಪನೂ ಹೊತ್ತಬಾರ್ದು, ಮೀಡಿಯಮ್ ಇಡಬೇಡಿ, ಸ್ಲೋ ಇಟ್ಕೊಂಡು ನೋಡಿ ಕ್ರಿಸ್ಪಿಯಾಗಿ ಹುರಿಬೇಕು. ಇದನ್ನ ನಾವು ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಾಗ್ತವೆ ಉಂಡೆಗಳು. ನೋಡಿ ಈ ಥರ ಹುರ್ಕೊಂಡು ಇದನ್ನು ಎಲ್ಲನೂ ಸಿಪ್ಪೆನ ಚೆನ್ನಾಗಿ ತೆಗೆದು ಇಟ್ಕೊಳ್ಬೇಕು. ಒಂದು ಮರದಲ್ಲಾಗಿರ್ಬೋದು, ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಒಂದು ಸಿಪ್ಪೆನೂ ಇರ್ದ ಇರದೇ ಇರೋ ಥರ ಇದನ್ನು ಸಿಪ್ಪೆನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಇವಾಗ ಒಂದು ಮಿಕ್ಸರ್ ಜಾರ್ಗೆ ನೋಡಿ ನಾನು ಹುರಿದಿರುವಂಥ ಶೇಂಗಾನ ಹಾಕ್ತಾಯಿದ್ದೀನಿ. ಮತ್ತು ಮುಕ್ಕಾಲು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ನಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಏಲಕ್ಕಿ ಪುಡಿ. ಇಲ್ಲಿ ನೋಡಿ ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ನಲ್ರಿ ಸ್ವಲ್ಪ, ಅದರಲ್ಲಿ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ತೆಗೆದಿಟ್ಕೊಳ್ತೀನಿ ರೀ. ಇದು ಕೊಬ್ಬರಿ ನೋಡಿ ಇದ್ದರೆ ಹಾಕ್ಕೊಳ್ಳಿ, ಇರಲಿಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ. ಇದು ಟೋಟಲಿ ಆಪ್ಷನಲ್ ಅಂತಲೇ ಹೇಳ್ಬೋದು. ಬಟ್ ಹಾಕಿದ್ರೆ ಏನಂದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನೋಡಿರಿ ತರಿ ತರಿಯಾಗಿ ಇದನ್ನು ರುಬ್ಕೊಂಡು ಬರಬೇಕು. ಶೇಂಗಾ ಉಂಡೆ ಅಂತ ಹೇಳಿದರೆ ಸ್ವಲ್ಪ ಶೇಂಗಾ ಗೊತ್ತಾಗಬೇಕು. ಅದೇ ಥರ ನಾವು ಮಿಕ್ಸರ್ಗೆ ಹಾಕಿದ ಮೇಲೆ ಆನ್ ಆಫ್ ಆನ್ ಆಫ್ ಮಾಡ್ತಾ ಒಂದು ಸ್ವಲ್ಪ ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೊಳ್ಬೇಕು. ಇವಾಗ ನೋಡ್ರಿ ಇಲ್ಲಿ ಉಂಡೆ ಕಟ್ಟೋಕೆ ಕರೆಕ್ಟ ಸರಿಯಾಗಿ ಬಂದರೆ ನಾವು ಕಟ್ಕೊಳ್ಬೋದು. ಈ ಥರ ಉದುರು ಉದುರಾದರೆ ಏನು ಮಾಡಬೇಕಪ್ಪ ಅಂತ ಹೇಳಿದರೆ ಇದಕ್ಕೆ ಒಂದು ಒಳ್ಳೆ ಟಿಪ್ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಬೇಡ, ಒಂದು ಅಥವಾ ಎರಡು ಸ್ಪೂನಷ್ಟು ನಾವು ಇಲ್ಲಿ ಬಿಸಿ ನೀರನ್ನು ಹಾಕ್ಕೊಳ್ಬೇಕು. ನೋಡಿ ನೆನ್ಪಿಟ್ಕೊಳ್ಳಿ, ಬಿಸಿ ನೀರನ್ನು ಹಾಕೋದ್ರಿಂದ ನಾವು ಬೆಲ್ಲನ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಅದು ಕರಗುತ್ತೆ, ಮೆಲ್ಟ್ ಆಗುತ್ತೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಕೈಗೆ ನಾನು ತುಪ್ಪನ ಸವರ್ಕೊಂಡು ನೋಡಿಲಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಒಣ ಕೊಬ್ಬರಿನ ನಾವು ಸ್ವಲ್ಪ ತೆಗೆದಿಟ್ಕೊಂಡಿದ್ನಲ್ರಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಯಾವುದೇ ಪಾಕನ ತೆಗೆದೇ ನಾನಿಲ್ಲಿ ಶೇಂಗಾನ ಶೇಂಗಾ ಉಂಡೆನ ಮಾಡ್ತಾ ಇದ್ದೀನಿ.
ಒಬ್ಬೊಬ್ಬರಿಗೆ ಪಾಕ ತಗೊಳ್ಳೋಕ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ಈ ಒಂದು ಈಸಿಯಾದ ಮೆಥಡ್ನಲ್ಲಿ ನಾನು ಉಂಡೆ ಕಟ್ಟೋದನ್ನು ಹೇಳ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ತುಂಬ ಈಸಿ. ಯಾರಿಗೆಲ್ಲ ಉಂಡೆ ಅಂದರೆ ಪಾಕ ತೆಗಿಯೋಕ್ಕೆ ಬರೋದಿಲ್ವೋ ಈ ಥರ ಈಸಿಯಾಗಿ ಮಾಡ್ಕೊಳ್ಳಿ. ಸ್ವಲ್ಪ ತುಪ್ಪ ಸವರ್ಕೊಂಡು ನಾವು ಸ್ವಲ್ಪನೇ ತೊಗೊಂಡು ನಮಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಉಂಡೆನ ಕಟ್ಕೊಳ್ಬೇಕಾಗುತ್ತೆ. ನೋಡಿ, ಸ್ವಲ್ಪನೂ ಏನು ಒಡೆಯೋದಿಲ್ಲ, ಏನಿಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳಿ ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಾಗುತ್ತೆ. ತುಂಬ ಸಾಫ್ಟಾಗಿ ಬಾಯಲ್ಲಂತೂ ಸೂಪರಾಗಿ ಟೇಸ್ಟ್ ಆಗುತ್ತೆ. ನೋಡಿ, ಎಲ್ಲನೂ ಇದೇ ಥರನ ಕಟ್ಕೊಂಡಿದ್ದೀನಿ. ಇವಾಗ ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಲ್ವ, ಇದು ಏನಂದರೆ ಶೇಂಗಾ ಬೀಜನ ನೀವು ಅರ್ಧ ಕೆ ಜಿ ತೊಗೊಳ್ಬೇಕು. ತುಂಬ ಕಟ್ಟೋರಾಗಿದ್ದರೆ ಅರ್ಧ ಕೆ ಜಿ ಏನಂದರೆ ಶೇಂಗಾ ಬೀಜಕ್ಕೆ ಸ್ವಲ್ಪ ಅರ್ಧ ಕೆ ಜಿಗಿಂತ ಕಡಿಮೆ ಬೆಲ್ಲ ಹಾಕ್ಕೊಳ್ಬೇಕು. ನಾವು ಯಾವುದ್ರಲ್ಲಿ ತೊಗೊಂಡಿರ್ತೀವೋ ಅದರಲ್ಲಿ ಸ್ವಲ್ಪ ಕಡಿಮೆನ ಹಾಕ್ಕೊಳ್ಬೇಕು. ಒಂದು ಕೆ ಜಿ ತೊಗೊಂಡ್ರೆ ಒಂದು ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ಹಾಕ್ಕೊಳ್ಳಿ. ನೋಡಿ, ತುಂಬ ಈಸಿ ಅಲ್ವಾ ಫ್ರೆಂಡ್ಸ್. ಏನಂದರೆ ಶೇಂಗಾ ಬೀಜ ಉಂಡೆ ನೀವು ಕೂಡ ಮಾಡ್ಕೊಳ್ಳಿ ಮತ್ತು ಹೆಂಗಾಗಿದೆ ಅಂತ ಕಮೆಂಟ್ಸಲ್ಲಿ ಬರುತ್ತೆ ತಿಳಿಸಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.